ಏ ಮೊಬೈಲ್ ತಗೊಳ್ಳಿ. ಹಾಂ, ಮೊಬೈಲ್ ಇದೆ. ಶುರು ಮಾಡ್ಬೋದಾ? ರೆಡಿ? ಲೈಟ್. ಫಸ್ಟ್ ಗಣಪತಿಯಿಂದ ಹೇಳ್ಬೇಕಾ, ಏನು ರಿಕವರಿ ಹೇಳ್ಬೇಕಾ? ಎಲ್ಲ ಎದ್ದೋಗ್ಬಿಡ್ತೀರ, ಅದು ಲಾಸ್ಟಲ್ಲಿ ಹೇಳ್ತೀನಿ. ಎಲ್ಲ ಎದ್ದೋಗ್ಬಿಡ್ತೀರಾ ಅಂತ.
ಗಣೇಶ ಸ್ತುತಿ ಮಾಡೋದು.
ನಮಸ್ಕಾರ ಎಲ್ರಿಗೂ. ಈ ವಾರದ ಮಾಧ್ಯಮಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. I think ಮಂಗಳವಾರ ಆಗಿರಲಿಲ್ಲ ಅಂತ ಕಾಣುತ್ತೆ, ಇವತ್ತು ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಇವತ್ತು ನಮ್ಮ ಬೇರೆ ಬೇರೆ ವಿಭಾಗದವರು ಮಾಡಿರ್ತಕ್ಕಂಥ ಕೆಲವೊಂದು ಉತ್ತಮ, ಅದರಲ್ಲೂ ಮುಖ್ಯವಾಗಿ ಕಳ್ಳತನದ ಪ್ರಕರಣಗಳಲ್ಲಿ ಮಾಡಿರ್ತಕ್ಕಂಥ ಉತ್ತಮ ಕಾರ್ಯಗಳು, ಅದರ ರಿಕವರಿ ಬಗ್ಗೆ, ಜೊತೆಗೆ ಕೆಲವೊಂದು ಪ್ರಕಟಣೆಗಳು, ಅವುಗಳನ್ನು ತಮ್ಮ ಮುಂದೆ ಇಡಲಿದ್ದೇವೆ. ಮೊದಲನೇದಾಗಿ KR Puram police ಠಾಣೆಯವರು ಜಾತ್ರೆ, ಸಂತೆ ಮತ್ತು ಬಸ್ಗಳಲ್ಲಿ ಸಂಚರಿಸ್ತಾ ಇರ್ತಕ್ಕಂಥ ಮಹಿಳೆಯರ ಚಿನ್ನಾಭರಣಗಳನ್ನು ದೋಚ್ತಾ ಇರ್ತಕ್ಕಂಥ ಓರ್ವ ಮಹಿಳೆಯನ್ನು ಬಂಧಿಸಿದ್ದಾರೆ ಮತ್ತು ಆಕೆಯಿಂದ ಸುಮಾರು 40 ಲಕ್ಷ ಮೌಲ್ಯದ 536 ಚಿನ್ನಾಭರಣಗಳನ್ನು, 536 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರಿಂದಾಗಿ ಒಟ್ಟು 7 ಪ್ರಕರಣಗಳು ಈಗ ಬೆಳಕಿಗೆ ಬಂದಿವೆ. ಇದು ಆಗಿರ್ತಕ್ಕಂಥದ್ದು ಇದೇ ತಿಂಗಳು 13ನೇ ತಾರೀಕು ಈ KR ಪುರಂನ ಬಟ್ಟೆ ಅಂಗಡಿ ಹತ್ರ ಬಟ್ಟೆ ಖರೀದಿ ಮಾಡ್ತಾ ಇರುವಾಗ ಫಿರ್ಯಾದಾರರ ಪರ್ಸ್ನಿಂದ ಸುಮಾರು 6,000 ಹಣ ಕಳ್ತನ ಆಗಿತ್ತು. ಅದ್ರ ಬಗ್ಗೆ ಪ್ರಕರಣ ದಾಖಲಾಗಿದ್ದು, ಪ್ರಕರಣದ ತನಿಖೆಯನ್ನು ಕೈಗೊಂಡ KR Puram police ಠಾಣೆಯ ಪೊಲೀಸರು ಆಕೆಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. 24 ಗಂಟೆಗಳ ಒಳಗಾಗಿ ಆಕೆಯನ್ನು ಬಂಧಿಸಿರ್ತಕ್ಕಂಥದ್ದು ಇದರ ವಿಶೇಷ. ನಂತರ ಆಕೆಯನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಮತ್ತು ಆಕೆಯ ಮನೆಯಲ್ಲಿರ್ತಕ್ಕಂತಹ ಆಧಾರ್ ಕಾರ್ಡನ್ನು ಗಮನಿಸಿದಾಗ ಆಕೆ ಸಾಕಷ್ಟು ಚಿನ್ನಾಭರಣಗಳನ್ನು ಪ್ಲೆಜ್ ಮಾಡಿದ್ದು ಗೊತ್ತಾಗಿ ಅದರ ಆಧಾರದ ಮೇಲೆ ಈಗ ಈ 40 ಲಕ್ಷ ಮೌಲ್ಯದ 536 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿರ್ತಾರೆ. ಇದು ಆನ್ಸರ್ ಮಾಡಿಬಿಟ್ಟಿದ್ದು ಕರೆಕ್ಟ್, ಏನಾದ್ರು ಸೇಮ್ ಹತ್ರ ಇರಬೇಕು.
ಈ ಒಂದು ಬೆಳವಣಿಗೆಯಿಂದ ಒಟ್ಟು 7 ಪ್ರಕರಣಗಳು ಈಗ ಬೆಳಕಿಗೆ ಬಂದಿದ್ದಾವೆ. KR ಪುರಂನ 4 ಪ್ರಕರಣಗಳು, ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯ 1 ಪ್ರಕರಣ, ಬಾಗಲಗುಂಟೆ ಪೊಲೀಸ್ ಠಾಣೆಯ 1 ಕಳುವು ಪ್ರಕರಣ, ಮಹದೇವಪುರ ಪೊಲೀಸ್ ಠಾಣೆಯ 1 ಪ್ರಕರಣ ಪತ್ತೆಯಾಗಿದೆ. ಏನು ಅರ್ಜೆಂಟ್ ಇಲ್ಲ ಅಂತ. ಆರೋಪಿ ಮೂಲತಃ ಹಾಸನ ಜಿಲ್ಲೆ ಅರಸೀಕೆರೆಯವರಾಗಿದ್ದು, ಇವರ ಮೇಲೆ ಹಿಂದೆ 2 ಪ್ರಕರಣಗಳು ಕೂಡ ಇದ್ದಾವೆ. ಒಂದು ಚಿಕ್ಕಪೇಟೆಯಲ್ಲಿ 2012ರಲ್ಲಿ, ನಂತರ ತುಮಕೂರಿನ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ 2011ರಲ್ಲಿ ಒಂದು ಪ್ರಕರಣ, MOB card ಕೂಡ ಈಕೆ ಮೇಲೆ ಮೇಂಟೈನ್ ಆಗಿದೆ. ಜೊತೆಗೆ ಈಗ ಈ 7 ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಈ ಒಂದು ಉತ್ತಮ ಕಾರ್ಯಕ್ಕೆ KR Puram police ಠಾಣೆಯವರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಂಜಯನಗರ ಪೊಲೀಸ್ ಠಾಣೆಯವರು ಹಗಲು ಕಣ್ಣ ಕಳುವು ಮಾಡಿರ್ತಕ್ಕಂತಹ ಒಂದು 3 ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ 30.5 ಲಕ್ಷ ಮೌಲ್ಯದ 405 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದು ಆಗಿರ್ತಕ್ಕಂಥದ್ದು ಮೇ ತಿಂಗಳಲ್ಲಿ ಸಂಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಫಿರ್ಯಾದಿದಾರರು ಬೆಳಗ್ಗೆ ಆಸ್ಪತ್ರೆಗೆ ಹೋಗಿ ಸಾಯಂಕಾಲ ಬಂದು ನೋಡಿದಾಗ ಮನೆಯ ಗೇಟನ್ನು ಲಾಕನ್ನು ಕಟ್ ಮಾಡಿರ್ತಕ್ಕಂಥದ್ದು ಮತ್ತು ಕಬೋರ್ಡ್ನಲ್ಲಿರ್ತಕ್ಕಂಥ ಚಿನ್ನಾಭರಣವನ್ನು ಕಳುವು ಮಾಡಿಕೊಂಡಿರ್ತಕ್ಕಂಥದ್ದು ಕಂಡು ಬಂದಿರ್ತದೆ. ಇದರ ತನಿಖೆಯನ್ನು ಕೈಗೊಂಡ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಅದೇ ತಿಂಗಳಲ್ಲಿ ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಬಳಿ ಓರ್ವ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಈ ಹಗಲು ಕನ್ನ ಕಳವು ಪ್ರಕರಣವನ್ನು ಪತ್ತೆ ಹಚ್ಚಿರ್ತಾರೆ. ಇದರಲ್ಲಿ ಒಟ್ಟು 3 ಆರೋಪಿಗಳಿದ್ದು, ಆರೋಪಿಗಳು ಮೂಲತಃ ಉತ್ತರ ಪ್ರದೇಶ ಜಿಲ್ಲೆಯವರಾಗಿರ್ತಾರೆ. ಇವರುಗಳ ಮೇಲೆ 2 ಆರೋಪಿಗಳ ಮೇಲೆ ಈಗಾಗಲೇ ಹಳೆಯ ಪ್ರಕರಣಗಳು ಕೂಡ ಇದ್ದಾವೆ. ಕರ್ನಾಟಕದಲ್ಲಿ 1 ಪ್ರಕರಣ ಇದ್ದರೆ, ಇವರು 2 ಪ್ರಕರಣ ಇದ್ದರೆ ಬೆಂಗಳೂರಿನಲ್ಲಿ, ದೆಹಲಿಯಲ್ಲಿ ಉಳಿದ 6 ಪ್ರಕರಣಗಳು ಇವರ ಮೇಲೆ ದಾಖಲಾಗಿದ್ದಾವೆ. ಮೂರನೇ ಆರೋಪಿ ಈ ಮೊದಲನೇ ಆರೋಪಿಯ ಪತ್ನಿಯೇ ಆಗಿರುತ್ತಾಳೆ. ಇದು ಒಂದು ಉತ್ತಮ ಕಾರ್ಯ DCP ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಈ ಪ್ರಕರಣದ ಪತ್ತೆ ಕಾರ್ಯಕ್ಕಾಗಿ ಕೂಡ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ಇನ್ನು ಅದೇ ರೀತಿಯಲ್ಲಿ ವೈಟ್ಫೀಲ್ಡ್ ಪೊಲೀಸ್ ಠಾಣೆಯವರು ಮನೆ ಕಳ್ಳತನ ಮಾಡ್ತಾ ಇರ್ತಕ್ಕಂಥ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ 5.81 ಲಕ್ಷ ಮೌಲ್ಯದ 75 ಗ್ರಾಂ ಚಿನ್ನಾಭರಣ ಮತ್ತು 4 ವಾಚ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಕೆಲವೊಂದು ಬೆಳ್ಳಿ ಆಭರಣಗಳು ಕೂಡ ವಶ ಆಗಿದ್ದಾವೆ. ಇದು ಕೂಡ ಇದೇ ತಿಂಗಳು ಆಗಿರ್ತಕ್ಕಂತಹ ಪ್ರಕರಣ. ಇದರಲ್ಲಿ ಫಿರ್ಯಾದಿದಾರರು ಹೊರಗಡೆ ಹೋದಾಗ ಇದು 17ನೇ ತಾರೀಕಿನಂದು ಈ ತಿಂಗಳು ಆಗಿದ್ದು, ಮನೆ ಒಳಗೆ ಹೋದಾಗ ಕೊಠಡಿಯಲ್ಲಿ ಚಿನ್ನಾಭರಣಗಳು ಮಿಸ್ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಅದು ಆಧಾರದ ಮೇಲೆ ಪ್ರಕರಣದ ತನಿಖೆಯನ್ನು ಕೈಗೊಂಡ ಪೊಲೀಸರು, ವೈಟ್ಫೀಲ್ಡ್ ಪೊಲೀಸರು ವರ್ತೂರು ಸೊರಹಣಸಿ ಗ್ರಾಮದಲ್ಲಿ ಇಬ್ಬರು ವ್ಯಕ್ತಿಗಳನ್ನು ವಶಕ್ಕೆ ಪಡಿಸಿಕೊಂಡು ಅವರನ್ನು ಈ ಕೃತ್ಯದಲ್ಲಿ ಮಾಡಿರ್ತಕ್ಕಂಥ ಇದನ್ನು ರಿಕವರಿ ಮಾಡಿಕೊಂಡಿರ್ತಾರೆ. ಜೊತೆಗೆ ಇವರು ಒಂದು ದ್ವಿಚಕ್ರ ವಾಹನವನ್ನು ಹೊಂದಿದ್ದು ಅದು ಕೂಡ ಕಳ್ಳತನದ್ದು ಒಂದು ಈಗ ಗೊತ್ತಾಗಿದೆ. ಇವರು ಹಿಂದೆ ಕೂಡ ಈ ಕಳ್ಳತನ ಮಾಡಿದ್ರು ಕೂಡ ಈಗ ಪತ್ತೆಯಾಗಿರಲಿಲ್ಲ. ಈಗ ಇವರು ಬೆಳಕಿಗೆ ಬಂದಿದ್ದಾರೆ. ಮೂಲತಃ ಇವರು ಇಬ್ಬರು ಆರೋಪಿಗಳು ಪಶ್ಚಿಮ ಬಂಗಾಳದವರಾಗಿದ್ದು ಕಳೆದ 4 ವರ್ಷಗಳಿಂದ ಬೆಂಗಳೂರು ನಗರದಲ್ಲಿ ವಾಸವಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಇನ್ನು ಅದೇ ರೀತಿ ಆಡುಗೋಡೆ ಪೊಲೀಸ್ ಠಾಣೆಯವರು ಒಂದು ಕುತೂಹಲಕಾರಿ ಪ್ರಕರಣವನ್ನು ಪತ್ತೆ ಹಚ್ಚಿದ್ದಾರೆ. ಇದರಲ್ಲಿಯೂ ಕೂಡ ಇದೇ ತಿಂಗಳು ಆಗಿರ್ತಕ್ಕಂತಹ ಪ್ರಕರಣ. ಫಿರ್ಯಾದಿದಾರರು 15ನೇ ತಾರೀಕಿನಂದು ಮನೆಯಿಂದ ಹೊರಗಡೆ ಹೋಗಿರುವಾಗ ಮನೆಯೊಳಗಡೆ ಪ್ರವೇಶಿಸಿ ಬೀರುವಿನ ಲಾಕರ್ ಮುರಿದು ಕಳ್ಳತನ ಆಗಿರ್ತಕ್ಕಂಥದ್ದು ಕಂಡುಬಂದಿದೆ. ಆದರೆ ತನಿಖೆಯನ್ನು ಕೈಗೊಂಡಾಗ CCTV ಮತ್ತು ಬೇರೆ ಬೇರೆ ಆಯಾಮಗಳಿಂದ ನೋಡಿದಾಗ ಈ ಫಿರ್ಯಾದಿದಾರರು ಆಕೆಯ ಅಕ್ಕನ ಮನೆಗೆ ಹೋಗಿದ್ದು, ಆ ಅಕ್ಕನಿಗೆ ಈ ಅಂಗಡಿಯಿಂದ ಅಂದರೆ ಫಾರ್ಮಸಿಯಿಂದ ಔಷಧಿಯನ್ನು ತರಲಿಕ್ಕೆ ಅವರ ಟೂ ವೀಲರ್ನ ಕೀಯನ್ನು ಕೊಟ್ಟಿರ್ತಾರೆ. ಆ ಕೀ ಬಂಚಿನಲ್ಲಿ ಮನೆಯ ಕೀ ಕೂಡ ಇದ್ದು ಅದನ್ನು ನೋಡಿದ ಆಕೆಯ ಅಕ್ಕ ಆ ಮನೆಗೆ ಹೋಗಿ ಆ ಕೀಯನ್ನು ತೆಗೆದು ಆ ಕಬೋರ್ಡ್ನಲ್ಲಿರ್ತಕ್ಕಂತಹ ಇದನ್ನು ಬ್ರೇಕ್ ಮಾಡಿ ಈ ಕಳ್ಳತನ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಅದಕ್ಕೆ ಪೂರಕವಾಗಿ ಅವರು ಕನ್ಫೆಷನ್ ಕೂಡ ಮಾಡಿರ್ತಾರೆ ಮತ್ತು ಈ 5.5 ಲಕ್ಷ ಬೆಲೆ ಬಾಳುವ 74 ಗ್ರಾಂ ಚಿನ್ನ ಹಾಗೂ 354 ಗ್ರಾಂ ಬೆಳ್ಳಿ ವಸ್ತುಗಳನ್ನು ಆಕೆಯಿಂದ ವಶಪಡಿಸಿಕೊಳ್ಳಲಾಗಿದೆ. ಈಗಾಗಲೇ ಹೇಳಿದ ಹಾಗೆ ಆರೋಪಿ ಫಿರ್ಯಾದಿದಾರರ ಅಕ್ಕನೇ ಆಗಿರ್ತಾರೆ. ಇನ್ನು CCB ಅವರು ನಮ್ಮ ಮಾದಕ ದ್ರವ್ಯದ ವಸ್ತುವಿನ ಹೋರಾಟದ ಇದರಲ್ಲಿ ಪೂರಕವಾಗಿ ಥೈಲ್ಯಾಂಡ್ ದೇಶದಿಂದ ಹೈಡ್ರೋ ಗ್ಯಾಂಜಾವನ್ನು ಆಮದು ಮಾಡಿಕೊಳ್ತಾ ಇರ್ತಕ್ಕಂಥ ಹೊರ ರಾಜ್ಯದ ಓರ್ವ ಮಹಿಳೆಯನ್ನು ಬಂಧಿಸಿದ್ದಾರೆ. ಆಕೆಯಿಂದ 25 ಲಕ್ಷ ಬೆಲೆ ಬಾಳ್ತಕ್ಕಂತಹ 570 ಗ್ರಾಂ ನಿಷೇಧಿತ ಮಾದಕ ವಸ್ತು ಹೈಡ್ರೋಗಾಂಜಾವನ್ನು ಆಕೆಯಿಂದ ವಶಪಡಿಸಿಕೊಳ್ಳಲಾಗಿದೆ. ಪೋಸ್ಟ್ ಆಫೀಸ್ ಮೂಲಕ ಥೈಲ್ಯಾಂಡ್ನಿಂದ ಯಾರೋ ಆಕೆಗೆ ಕೊರಿಯರ್ ಮಾಡಿದ್ರು. ಸೊ ಅದಕ್ಕೆ ಪೂರಕವಾಗಿ ಇಲ್ಲಿ ಆಕೆಯನ್ನು ಬಂಧಿಸಿ ಈಗ ಈ ಹೈಡ್ರೋಗಾಂಜಾವನ್ನು ವಸೂಲಿ ರಿಕವರಿ ಮಾಡಲಾಗಿದೆ. ಆರೋಪಿಯ ಮೇಲೆ ಹಿಂದೆ ಯಾವುದೇ ಪ್ರಕರಣ ಇರೋದಿಲ್ಲ. ಇನ್ನು ಕೊನೆಯದಾಗಿ CCB ಅವರದೇ ಇನ್ನೊಂದು ಒಳ್ಳೆಯ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಇದು ಜಲಸಂಪನ್ಮೂಲ ಇಲಾಖೆಗೆ ಸಿ ವೃಂದದ ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆಗೆ ಕೆಲವು ನಕಲಿ ದಾಖಲಾತಿಗಳನ್ನು ಸಲ್ಲಿಸಿದ್ದ 37 ಜನ ಅನರ್ಹ ಅಭ್ಯರ್ಥಿಗಳು ಮತ್ತು 11 ಜನ ಮಧ್ಯವರ್ತಿಗಳನ್ನು ಈಗ ಬಂಧಿಸಿದ್ದಾರೆ. ಆರೋಪಿತರ ವಶದಿಂದ ಸುಮಾರು 40 ಲಕ್ಷ ಬೆಲೆ ಬಾಳ್ತಕ್ಕಂಥ 2 ಕಾರುಗಳು, 17 ಮೊಬೈಲ್ಗಳು ಮತ್ತು ಹಾರ್ಡ್ ಡಿಸ್ಕ್ಗಳು ವಶ ಆಗಿದ್ದಾವೆ. ಇದು ಮೂಲತಃ 2022ನೇ ಸಾಲಿನಲ್ಲಿ ಆಗಿರ್ತಕ್ಕಂಥ ಒಂದು ಜಲಸಂಪನ್ಮೂಲ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಒಂದು ಹುದ್ದೆಯ ಬ್ಯಾಕ್ಲಾಗ್ ಹುದ್ದೆಗಳ ಒಂದು ಭರ್ತಿ ಕಾರ್ಯದಲ್ಲಿ ಆಗಿರ್ತಕ್ಕಂಥ ಒಂದು ಅಕ್ರಮ. ಇದರಲ್ಲಿ 182 ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿತ್ತು. ಆದರೆ ಆ ಕೆಲವು 62 ಅಭ್ಯರ್ಥಿಗಳ ಇದನ್ನು ಪರಿಶೀಲನೆ ಮಾಡುವಾಗ ಜಲಸಂಪನ್ಮೂಲ ಇಲಾಖೆಯವರು ಇವರೆಲ್ಲ ನಕಲಿ ಅಂಕಪಟ್ಟಿಗಳನ್ನು ತಯಾರಿಸಿ ಕೊಟ್ಟಿರ್ತಕ್ಕಂಥದ್ದು ಕಂಡು ಬಂದಿದ್ದರಿಂದ ಅದರ ಆಧಾರದ ಮೇರೆಗೆ ಪೊಲೀಸರಿಗೆ ಕಳೆದ ವರ್ಷ ಜುಲೈ ತಿಂಗಳಲ್ಲಿ ಪ್ರಕರಣವನ್ನು ಕೊಟ್ಟಿದ್ದರು ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ. ನಂತರ ಈ ಪ್ರಕರಣವನ್ನು ಸಿಸಿಬಿಗೆ ವರ್ಗಾಯಿಸಿದ್ದು, ಈಗ ಸಿಸಿಬಿಯವರು ಇದರ ಕೂಲಂಕುಷ ತನಿಖೆಯನ್ನು ಕೈಗೊಂಡು ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅನಧಿಕೃತವಾಗಿ ಸೃಷ್ಟಿಸಿದ್ದ ಈ ಅಂಕಪಟ್ಟಿಗಳನ್ನು ಸಲ್ಲಿಸಿರ್ತಕ್ಕಂಥದ್ದು ಕಂಡುಬಂದಿದೆ. ಒಟ್ಟು 62 ಅಭ್ಯರ್ಥಿಗಳು ಇದ್ದು ಅದರಲ್ಲಿ ಈಗ 37 ಜನರ ಬಂಧನ ಆಗಿದೆ. ಇನ್ನು 25 ಜನರ ಬಂಧನ ಆಗಬೇಕು. ಜೊತೆಗೆ 17 ಮಧ್ಯವರ್ತಿಗಳು ಇದರಲ್ಲಿ ಶಾಮೀಲಾಗಿದ್ದು ಅವರ ಪೈಕಿ 11 ಜನರನ್ನು ಈಗ ಬಂಧಿಸಿದ್ದೇವೆ. ಉಳಿದವರ ಬಂಧನದ ಕಾರ್ಯ ಕೂಡ ಆಗ್ತಾ ಇದೆ. ಈ ಬಂಧಿಸಿದರಲ್ಲಿ ಕೆಲವು ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ನೌಕರರು ಕೂಡ ಇರೋದು ಕಂಡುಬಂದಿದೆ. ಇನ್ನೂ ತನಿಖೆ ಮುಂದುವರಿತಾ ಇದೆ. ಇದು ಒಂದು ಉತ್ತಮ ಪತ್ತೆ ಇನ್ವೆಸ್ಟಿಗೇಷನ್ ಅನ್ನು ನಮ್ಮ ಸಿಸಿಬಿ ಅವರು ಮಾಡಿದ್ದಾರೆ. ಇನ್ನು ಕೆಲವೊಂದು ಪ್ರಕಟಣೆಗಳು ಪ್ರಮುಖವಾಗಿ ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಮುಂದಿನ ತಿಂಗಳು ಈ ಗೌರಿ ಗಣೇಶ ಹಬ್ಬ ನಮ್ಮ ಬೆಂಗಳೂರು ನಗರದಲ್ಲಿ ಎಲ್ಲ ಕಡೆ ಆಚರಿಸಿದಂತೆ ಇಲ್ಲಿಯೂ ಕೂಡ ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈಗಾಗಲೇ ಒಂದು ಮಂಡಳಿಯವರ ಮತ್ತು ಶಾಂತಿ ಸಭೆಯನ್ನು ಮಾನ್ಯ ಬಿಬಿಎಂಪಿ ಆಯುಕ್ತರ ಜೊತೆಯಲ್ಲಿ ಜಂಟಿಯಾಗಿ ಈಗಾಗಲೇ ಕೈಗೊಂಡಿದ್ದೇವೆ. ನಂತರದಲ್ಲಿ ಈ ಹಬ್ಬವನ್ನು ಆಚರಿಸುವಾಗ ಮಾಡಬೇಕಾಗಿರ್ತಕ್ಕಂಥ ಕೆಲವೊಂದು ಗೈಡ್ಲೈನ್ಸ್ ಅಂದರೆ ಡೂಸ್ ಆ್ಯಂಡ್ ಡೋಂಟ್ಸನ್ನು ಈಗ ಇಶ್ಯೂ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಕೆಲವೊಂದು ಅಂಶಗಳನ್ನು ನಾನು ತಮಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಉಳಿದಿದ್ದು ಪತ್ರಿಕಾ ಪ್ರಕಟಣೆಗಳಲ್ಲಿ ಉಳಿದ ಅಂಶಗಳು ಈಗಾಗಲೇ ಇದ್ದಾವೆ. ಪ್ರಮುಖವಾಗಿ ಇರ್ತಕ್ಕಂಥದ್ದು ಗಣೇಶ ಮೂರ್ತಿಯನ್ನು ಸಾರ್ವಜನಿಕ ಇದರಲ್ಲಿ ಪ್ರತಿಷ್ಠಾಪಿಸೋಕ್ಕಿಂತ ಮುಂಚೆ ಅವರು ಅನುಮತಿಗಳನ್ನು ಪಡೆದುಕೊಳ್ಬೇಕಾಗ್ತದೆ. ಎಸ್ಪೆಷಲಿ ಪಬ್ಲಿಕ್ ಪ್ಲೇಸ್ನಲ್ಲಿ ಇನ್ಸ್ಟಾಲ್ ಮಾಡುವಾಗ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಮತ್ತು ವಾಹನ ಸವಾರರಿಗೆ ತೊಂದರೆ ಆಗದ ದೃಷ್ಟಿಯಲ್ಲಿ, ಸಂಚಾರಕ್ಕೆ ತೊಂದರೆ ಆಗದ ದೃಷ್ಟಿಯಲ್ಲಿ ಇವುಗಳನ್ನೆಲ್ಲ ಮಾಡಬೇಕಾಗ್ತದೆ. ಇದಕ್ಕಾಗಿ ಈಗಾಗಲೇ ಏಕಗವಾಕ್ಷಿ ಇದನ್ನು ಕೂಡ ಮಾಡಲಾಗಿದೆ ಬಿಬಿಎಂಪಿಯಿಂದ. ಅದರ ಜೊತೆಗೆ ನಮ್ಮ ಇಲಾಖೆಯಿಂದಲೂ ಕೂಡ ಅಧಿಕಾರಿಗಳನ್ನು ಈ ಏಕಗವಾಕ್ಷಿಗೆ ನೋಡಲ್ ಆಫೀಸರ್ಗಳಾಗಿ ರಚಿಸಲಾಗಿದೆ. ಒಟ್ಟು 63 ಈ ರೀತಿಯ ಏಕಗವಾಕ್ಷಿ ಕೇಂದ್ರಗಳು ಬೆಂಗಳೂರು ನಗರದಲ್ಲಿ ಕಾರ್ಯಾಚರಿಸಲಿದ್ದಾವೆ. ಅಲ್ಲಿ ಅವರು ಅಪ್ಲೈ ಮಾಡಬೇಕಾಗ್ತದೆ. 63 ನಮ್ಮ ನೋಡಲ್ ಆಫೀಸರ್ಸ್ ಏನಿದ್ದಾರೆ ಅವರ ಪಟ್ಟಿಯನ್ನು ಕೂಡ ತಮಗೆ ಕೊಡ್ತಾ ಇದ್ದೇವೆ. ಅದನ್ನು ತಾವು ಸಾರ್ವಜನಿಕರಿಗೆ ತಲುಪಿಸಬಹುದು. ಬಟ್ ಬಹುಮುಖ್ಯವಾಗಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ದೃಷ್ಟಿಯಿಂದ ಈ ಗಣೇಶ ಹಬ್ಬದ ನಿಮಿತ್ತ ಗಣೇಶ ವಿಗ್ರಹದ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆಗೋಸ್ಕರ ಈ ಚಂದ ಎತ್ತಕ್ಕಂಥ ಒಂದು ಸಂಪ್ರದಾಯ ಇದೆ. ಆದರೆ ಇದು ವಾಲಂಟಿಯರ್ ಆಗಿರಬೇಕೇ ಹೊರತಾಗಿ ಬಲವಂತವಾಗಿ ಯಾರಲ್ಲಿಂದಾದರೂ ಈ ರೀತಿ ಚಂದ ವಸೂಲಿಯ ಒಂದು ಏನಾದರೂ ಪ್ರಯತ್ನ ನಡೆದಲ್ಲಿ ಅವರುಗಳ ಮೇಲೆ ನಾವು ತೀವ್ರ ಕ್ರಮ ಕೈಗೊಳ್ತೇವೆ. ಮತ್ತು ಸಾರ್ವಜನಿಕರು ಕೂಡ ಯಾರಾದರೂ ಈ ರೀತಿ ಬಲವಂತವಾಗಿ ಚಂದ ವಸೂಲಿಗೆ ಬಂದಲ್ಲಿ ಅದರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆಗೆ, ಸ್ಥಳೀಯ ಪೊಲೀಸ್ ಠಾಣೆಗೆ ಅಥವಾ 112ಗೆ ಕರೆ ಮಾಡಿದಲ್ಲಿ ನಾವು ಅವರುಗಳ ಮೇಲೆ ಕ್ರಮವನ್ನು ತೆಗೆದುಕೊಳ್ತೇವೆ. ಇನ್ನು ಚಪ್ಪರ, ಶಾಮಿಯಾನ ಅವುಗಳನ್ನೆಲ್ಲ ಹಾಕಿಸಿದಾಗ ಮಹಾನಗರ ಪಾಲಿಕೆಯಿಂದ ಅನುಮತಿಯನ್ನು ಪಡೆಯಬೇಕಾಗ್ತದೆ. ಮತ್ತು ವಿವಾದಿತ ಸ್ಥಳದಲ್ಲಿ ಪ್ರತಿಷ್ಠಾಪಿಸಬಾರದು. ಪ್ರತಿಷ್ಠಾಪನೆ ಮಾಡುವ ಮಾಲೀಕರು ಆ ಸ್ಥಳ ಯಾರ್ದು ಅನ್ನೋದು ಅವರಿಂದ ಅನುಮತಿಯನ್ನು ಪಡೆದಿರಬೇಕಾಗ್ತದೆ. ಬೇರೆ ಬೇರೆ ಇಲಾಖೆಗಳಿಂದ NOCಯನ್ನು ಪಡಿಬೇಕಾಗ್ತದೆ. ಫೈರ್ ಸರ್ವಿಸ್ ಇರ್ಬೋದು ಅಥವಾ ಬೇರೆ ಇಲಾಖೆಗಳಿರ್ಬೋದು, ಅವರಿಂದ NOCಯನ್ನು ಪಡೆಯಬೇಕಾಗ್ತದೆ. ಮತ್ತು ಈ ಫ್ಲೆಕ್ಸ್ ಮತ್ತು ಈ ಬ್ಯಾನರ್ಗಳು, ಬೋರ್ಡ್ಗಳು ಏನಿದ್ದಾವೆ ಅದಕ್ಕೆ ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನ ಏನಿದೆ ಅದಕ್ಕೆ ಅನುಗುಣವಾಗಿರಬೇಕು. ಜೊತೆಗೆ BBMPಯವರು ಕೂಡ ಇದ್ರ ಬಗ್ಗೆ ಕೆಲವೊಂದು ಸೂಚನೆಗಳನ್ನು ಹೊರಡಿಸಿದ್ದಾರೆ. ಅದನ್ನು ಎಲ್ಲ ಈ ಗಣೇಶ ಮಂಡಳಿಯವರು ಪಾಲನೆ ಮಾಡಬೇಕಾಗ್ತದೆ. ಹಾಗೆಯೇ ಈ POP ಗಣೇಶಗಳ ಬಗ್ಗೆಯೂ ಕೂಡ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಕೆಲವೊಂದು ನಿಬಂಧನೆಗಳನ್ನು ವಹಿಸಿದ್ದಾರೆ. ಅದನ್ನು ಕೂಡ ಎಲ್ಲ ಮಂಡಳಿಯವರು ಅಥವಾ ಎಲ್ಲ ಗಣೇಶ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಅದನ್ನು ಗಮನಿಸಬೇಕಾಗ್ತದೆ. ಜೊತೆಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು, ಈ ಆಯೋಜಕರ ಪರವಾಗಿ ಅಟ್ಲೀಸ್ಟ್ ಒಂದು ಇಬ್ಬರು ವಾಲಂಟಿಯರ್ಸು ದಿನದ 24 ಗಂಟೆಗಳ ಕಾಲ ಆ ಗಣೇಶ ಕೂರಿಸ್ತಕ್ಕಂತಹ ಸ್ಥಳದಲ್ಲಿ ಇರಬೇಕಾಗ್ತದೆ. ಜೊತೆಗೆ CCTV ಕ್ಯಾಮ್ರಾಗಳನ್ನು ಅಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದೆ. ಅಗ್ನಿಶಾಮಕ ಇದರ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಮತ್ತು ಯಾರು ಅಲ್ಲಿ ಇನ್ಚಾರ್ಜ್ ಇದ್ದಾರೆ ಅದರ ಒಂದು ಪದಾಧಿಕಾರಿಗಳ ವಿವರಗಳನ್ನು ಅಲ್ಲಿ ಡಿಸ್ಪ್ಲೇ ಮಾಡಬೇಕಾಗ್ತದೆ. ಮತ್ತು ಯಾವುದೇ ಫೈರ್ ಪ್ರಿಕಾಷನ್ ಸಾಕಷ್ಟು ತೆಗೆದುಕೊಳ್ಬೇಕಾಗ್ತದೆ. ಅಡುಗೆ ಮಾಡ್ತಕ್ಕಂತಹ ಕಟ್ಟಿಗೆ, ಉರುವಲು, ಸೀಮೆಎಣ್ಣೆ ಇಂತಹ ಕಂಬಸ್ಟಿಬಲ್ ಐಟಮ್ಸನ್ನು ಅಲ್ಲಿ ಇಡಬಾರ್ದು ಅಂತ ಕೂಡ ನಾವು ಅಪೇಕ್ಷೆ ಪಡ್ತೇವೆ. ಮತ್ತು ಎಲೆಕ್ಟ್ರಿಸಿಟಿ ಬಗ್ಗೆ ಕೂಡ ಎಚ್ಚರ ವಹಿಸಬೇಕಾಗ್ತದೆ. ಸುತ್ತಮುತ್ತ ಯಾವುದು ಇದು ಇಲ್ಲದೇ ಇರೋ ಹಾಗೆ, ಮತ್ತು ಬೆಸ್ಕಾಂನಿಂದ ಕೂಡ ನಿರಾಪೇಕ್ಷಣಾ ಪತ್ರವನ್ನು ಪಡೆಯಬೇಕಾಗ್ತದೆ. ಒಳ್ಳೆಯ ಬೆಳಕಿನ ಒಂದು ಇದು ಅಲ್ಲಿ ಇರಬೇಕಾಗ್ತದೆ. ಮತ್ತು ಸಾರ್ವಜನಿಕರು ಅಲ್ಲಿ ಬರೋರಿಗೆ ಸೂಕ್ತ ವ್ಯವಸ್ಥೆಗಳನ್ನು ಮಾಡಬೇಕು. ಅವ್ರಿಗೆ ಬರಲಿಕ್ಕೆ ಮತ್ತು ಹೋಗಲಿಕ್ಕೆ ಸರಿಯಾದಂತಹ ಕ್ಯೂ ಸಿಸ್ಟಮ್ ಅಥವಾ ಬೇರೆ ನೋಡಲಿಕ್ಕೆ ಅವಕಾಶ ಆಗ್ತಕ್ಕಂಥದ್ದು, ಅಲ್ಲಿ ಯಾವುದೂ ನೂಕು ನುಗ್ಗಲು ಆಗದಂತೆ ನೋಡ್ಕೊಳ್ಬೇಕಾಗ್ತದೆ. ಮತ್ತು ಅಲ್ಲಿ ಮನೋರಂಜನಾ ಕಾರ್ಯಕ್ರಮಗಳೇನಾದರೂ ವ್ಯವಸ್ಥೆ ಮಾಡಿದ್ರೆ ಅದಕ್ಕೂ ಕೂಡ ಪೂರ್ವ ಅನುಮತಿಯನ್ನು ಪಡೆಯಬೇಕಾಗ್ತದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ನೋಡ್ಕೊಳ್ಬೇಕಾಗ್ತದೆ. ಹಾಗೆಯೇ ಧ್ವನಿವರ್ಧಕಗಳ ಬಳಕೆಯ ಬಗ್ಗೆ ಈಗಾಗಲೇ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಮತ್ತು ಸಾಕಷ್ಟು ಸರ್ಕಾರದಿಂದ ಗೈಡ್ಲೈನ್ಸ್ ಇದ್ದಾವೆ. ಅದಕ್ಕೆ ಅನುಗುಣವಾಗಿ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಮಾತ್ರ ಧ್ವನಿವರ್ಧಕಗಳನ್ನು ಉಪಯೋಗಿಸಲಿಕ್ಕೆ ಅವಕಾಶ ಇದೆ. ಅದನ್ನು ಸ್ಟ್ರಿಕ್ಟಾಗಿ ಕಂಪಲ್ಸರಿಯಾಗಿ ಪಾಲನೆ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಮತ್ತು ಹಿರಿಯ ನಾಗರಿಕರಿಗೆ, ಶಾಲಾ ಮಕ್ಕಳಿಗೆ ಮತ್ತು ಇತರರಿಗೆ ತೊಂದರೆ ಆಗದ ರೀತಿಯಲ್ಲಿ ಧ್ವನಿವರ್ಧಕಗಳ ಒಂದು ನಾಯ್ಸ್ ಲೆವೆಲ್ ಅಥವಾ ಸೌಂಡ್ ಲೆವೆಲ್ ಏನಿದೆ ಅದನ್ನು ಇಟ್ಕೊಳ್ಬೇಕಾಗ್ತದೆ. ಮತ್ತು DJ ಸಿಸ್ಟಮ್ಗಳನ್ನು ಉಪಯೋಗಿಸಲಿಕ್ಕೆ ಅನುಮತಿ ಇಲ್ಲ, ಮೆರವಣಿಗೆಗಳಲ್ಲಿರ್ಬೋದು ಅಥವಾ ಈ ಸ್ಥಳಗಳಲ್ಲಿ ಇರ್ಬೋದು. ಜೊತೆಗೆ ಈ ಮನೋರಂಜನಾ ಕಾರ್ಯಕ್ರಮಗಳಿದ್ದರೆ ಅವು ಕೂಡ ರಾತ್ರಿ 10 ಗಂಟೆಯ ಒಳಗಾಗಿ ಮುಕ್ತಾಯಗೊಳ್ಳಬೇಕಾಗ್ತದೆ. ಅದೇ ರೀತಿ ವಿಸರ್ಜನೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಈಗಾಗಲೇ ಯಾವುದು ಹಿಂದೆ ನಾವು ತೀರ್ಮಾನ ಮಾಡಿದ್ದೀವಿ ರೂಟ್ಗಳು, ಅದೇ ರೂಟ್ಗಳಲ್ಲಿ ಹೋಗಬೇಕಾಗ್ತದೆ. ಅದನ್ನು ಬಿಟ್ಟು ಬೇರೆ ಕಡೆಗಳಲ್ಲಿ ಅವರು ಡೈವರ್ಷನನ್ನು ಮಾಡಬಾರ್ದು ಮತ್ತು ಯಾವುದೇ ವಿವಾದಿತ ಸ್ಥಳಗಳ ಮೂಲಕ ಅಥವಾ ಪ್ರಾರ್ಥನಾ ಸ್ಥಳಗಳ ಮುಂದೆ ಹೋಗುವಾಗ ಎಚ್ಚರ ವಹಿಸಬೇಕಾಗ್ತದೆ. ಸಿಡಿಮದ್ದು ಮತ್ತು ಮೆರವಣಿಗೆ ಸಂಬಂಧದಲ್ಲಿ ಈ ಪಟಾಕಿಗಳನ್ನು ಸಿಡಿಸದೇ ಇರುವ ಹಾಗೆ ನೋಡ್ಕೋಬೇಕು. ಹಾಗೆ ಸ್ಥಳೀಯ ಪೊಲೀಸ್ ಠಾಣೆಯವರು ಮುಂಚೆನೇ ಆ ರೂಟನ್ನು ನಿರ್ಧಾರ ಮಾಡ್ತಾರೆ. ಅವರೊಂದಿಗೆ ಚರ್ಚೆ ಮಾಡಿ ಈ ರೂಟ್ಗಳನ್ನು ಅವರು ತೀರ್ಮಾನ ಮಾಡ್ಕೋಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಇದಿಷ್ಟು ಗೈಡ್ಲೈನ್ಸು ನಮ್ಮ ವತಿಯಿಂದ ಎಲ್ಲ ಸಾರ್ವಜನಿಕರಿಗೆ ಮತ್ತು ಮುಖ್ಯವಾಗಿ ಈ ಗಣೇಶ ಮಂಡಳಿಗಳಿಗೆ ನಾವು ನೀಡ್ತಾ ಇದ್ದೇವೆ. ಇದಕ್ಕೆ ಪೂರ್ವದಲ್ಲಿ ಈಗಾಗಲೇ ಈ ಎಲ್ಲ ವಿಷಯಗಳು ಸಾರ್ವಜನಿಕರೊಂದಿಗೆ ಹಿಂದೆ ನಡೆದಿರ್ತಕ್ಕಂತಹ ಸಭೆಯಲ್ಲಿ ಈಗಾಗಲೇ ತೀರ್ಮಾನ ಆಗಿದ್ದಾವೆ. ಜೊತೆಗೆ ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇದೇ ರೀತಿಯ ನಿರ್ದೇಶನಗಳನ್ನು ನೀಡಲಾಗಿದೆ. ಕಳೆದ 7ನೇ ತಾರೀಕು ಇದು ಆಗಿರ್ತಕ್ಕಂಥದ್ದು 21ನೇ ತಾರೀಕು ನಾವು ಸಭೆಯನ್ನು ಮಾಡಿದ್ವಿ. ಅದರ ಜೊತೆಯಲ್ಲಿ ಈಗ ಈ 63 ಏನು ಇದ್ದಿದ್ದಾವೆ ಅದರ ವಿವರಗಳನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಜೊತೆಗೆ ನಾವು ಈ ಹೋಮ್ಗಾರ್ಡ್ಗಳು ಮತ್ತು ಇವರನ್ನು KSRP ತುಕಡಿಗಳನ್ನು ಕೂಡ ಈ ಒಂದು ಗಣೇಶ ಬಂದೋಬಸ್ತ್ಗೆ ನಾವು ಉಪಯೋಗ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಗಣೇಶ ಫೆಸ್ಟಿವಲ್ನ ಇನ್ಸ್ಟಾಲೇಷನ್ ದಿವಸ ಮತ್ತು ವಿಸರ್ಜನೆಯ ಸಂದರ್ಭದಲ್ಲಿ ಅವುಗಳನ್ನು ಉಪಯೋಗ ಮಾಡ್ತದೆ. ಎಲ್ಲೆಲ್ಲಿ ವಿಸರ್ಜನೆ ಸ್ಥಳಗಳಿಗೆ ಅವುಗಳನ್ನು ಕೂಡ ಈಗಾಗಲೇ ಪೂರ್ವ ನಿರ್ಧಾರಿತವಾಗಿ ಘೋಷಿಸಲಾಗಿದೆ. ಅಲ್ಲಿ ಸಾಕಷ್ಟು ಬೆಳಕಿನ ವ್ಯವಸ್ಥೆ ಮತ್ತು ಕ್ರೇನ್ಗಳ ವ್ಯವಸ್ಥೆ ಮತ್ತು ಡೀಪ್ ಡ್ರೈವರ್ಗಳ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿಕ್ಕೆ ಈಗಾಗಲೇ ನಾವು BBMP ಅವರನ್ನು ಕೋರಿದ್ದೇವೆ. ಜೊತೆಗೆ ಫೈರ್ ಸರ್ವಿಸರನ್ನು ಕೋರಿದ್ದೇವೆ, ಆಂಬ್ಯುಲೆನ್ಸ್ಗಳನ್ನು ಇಟ್ಕೊಳ್ಳಿಕ್ಕೆ ಕೋರಿದ್ದೇವೆ. ಹೀಗೆ ಎಲ್ಲ ರೀತಿಯಿಂದಲೂ ಕೂಡ ಈ ವರ್ಷದ ಒಂದು ಗಣೇಶ ಹಬ್ಬ ಏನಿದೆ ಅದು ಸುಸೂತ್ರವಾಗಿ ನಡೀಲಿಕ್ಕೆ ಪೊಲೀಸ್ ಇಲಾಖೆಯಿಂದ ಎಲ್ಲ ರೀತಿಯಲ್ಲೂ ನಾವು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ ಮತ್ತು ನಾವು ಸನ್ನದ್ಧರಾಗಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾರ್ವಜನಿಕರು, ಬೆಂಗಳೂರು ನಗರದ ಎಲ್ಲ ಪ್ರಜ್ಞಾವಂತ ನಾಗರಿಕರು ನಮ್ಮೊಡನೆ ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಕೊನೆಯದಾಗಿ ಇನ್ನೊಂದು ಪ್ರಕಟಣೆ ಇರ್ತಕ್ಕಂಥದ್ದು, ಬೆಂಗಳೂರು ನಗರದ ಕೇಂದ್ರ ಅಪರಾಧ ವಿಭಾಗ CCB ಕಚೇರಿ ಏನಿತ್ತು ಅದು ಇದುವರೆಗೆ ಕಾಟನ್ಪೇಟೆ ಮುಖ್ಯ ರಸ್ತೆಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದು ಬಹಳ ಬಹಳ ವರ್ಷಗಳಿಂದ, ಬಹಳ ದಶಕಗಳಿಂದ. ಆದರೆ ಅಲ್ಲಿ ಸ್ಥಳಾವಕಾಶದ ಕೊರತೆ ಜೊತೆಗೆ ಅದು ಕಟ್ಟಡ ಶಿಥಿಲವಾಗ್ತಾ ಹೋಗೋದನ್ನು ಗಮನಿಸಿ ಈಗ ಆ ಕಟ್ಟಡವನ್ನು, ಅಂದರೆ ಆ ಕಚೇರಿಯನ್ನು ಅಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರಿಸಲಾಗಿದೆ. ಅದು ಈಗ ಈ ಶಾಂತಿನಗರದಲ್ಲಿರ್ತಕ್ಕಂತಹ BMTCಯ ಒಂದು ಕಟ್ಟಡದಲ್ಲಿ, ಹಳೆಯ ಕಟ್ಟಡದಲ್ಲಿ ಅದನ್ನು ಸ್ಥಳಾಂತರ ಮಾಡಲಾಗಿದೆ. ಅದರ ಅಡ್ರೆಸ್ಸನ್ನು ಕೂಡ ತಮಗೆ ಕೊಟ್ಟಿದ್ದೇವೆ. ಇದು ಮೂಲತಃ ಈಗ ಇರ್ತಕ್ಕಂತಹ ಒಂದು CCB ಕಟ್ಟಡ ಏನಿತ್ತು ಅದು ಬಹಳ ಶಿಥಿಲಾವಸ್ಥೆಯಲ್ಲಿ ಇದೆ ಮತ್ತು ಸ್ಥಳಾವಕಾಶ ಬಹಳ ಕಡಿಮೆ ಇದೆ. ಸುಮಾರು 11,000 ಸ್ಕ್ವೇರ್ ಫೀಟ್ನಷ್ಟು ಅಲ್ಲಿ ನಮಗೆ ಜಾಗ ಇತ್ತು. ಎಲ್ಲ ಮೊದಲು 5 ವಿಂಗ್ಗಳಿದ್ದು ಈಗ 6 ವಿಂಗ್ಗಳಾಗಿದ್ದಾವೆ. CCBಯ ಸಂಖ್ಯೆ ಕೂಡ ಅಂದರೆ ಸ್ಯಾಂಕ್ಷನ್ ಸ್ಟ್ರೆಂತ್ ಕೂಡ ಈಗ ವೃದ್ಧಿಯಾಗಿದೆ. ಒಬ್ಬ DCP ಇದ್ದವರು ಈಗ 2 DCP ಇದ್ದಾರೆ. 5 ವಿಂಗ್ಗಳಿದ್ದು ಈಗ 6 ವಿಂಗ್ಗಳಾಗಿದ್ದಾವೆ. ಹೀಗಾಗಿ ಮತ್ತು ಜೊತೆಗೆ ಸಾಕಷ್ಟು ಅಲ್ಲಿ ತನಿಖೆಗಳನ್ನು ಮಾಡುವಾಗ ಸಾಕಷ್ಟು ಈ ಮುದ್ದೆಮಾಲುಗಳು ನಮಗೆ ಅಲ್ಲಿ ಇಟ್ಕೊಳ್ಳಿಕ್ಕೆ ಕೂಡ ಜಾಗ ಇರಲಿಲ್ಲ. ಈ ಎಲ್ಲ ಅಂಶಗಳನ್ನು ಮನಗೊಂಡು ಈಗ ಅದನ್ನು ಸ್ಥಳಾಂತರಿಸಲಾಗಿದೆ. ಈ ಹೊಸ ಕಟ್ಟಡದಲ್ಲಿ BMTC ಏನು ಕಟ್ಟಡ ಇದೆ, ಹೊಸ ಕಟ್ಟಡ ಅಲ್ಲ, ಹಳೆ ಕಟ್ಟಡವನ್ನೇ ನಾವು ರಿನೋವೇಟ್ ಮಾಡಿದ್ದೇವೆ. ಅಲ್ಲಿ 23,000 ಸ್ಕ್ವೇರ್ ಫೀಟ್ನಷ್ಟು ಸ್ಥಳಾವಕಾಶ ನಮಗೆ ಲಭ್ಯ ಆಗಿದೆ. ಹೀಗಾಗಿ ಎಲ್ಲ ವಿಂಗ್ಗಳಿಗೆ ಸಾಕಷ್ಟು ಸ್ಥಳಾವಕಾಶ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಮತ್ತು ಈ ಕೇಸ್ ಫೈಲ್ಗಳಿಗೆ, ಜೊತೆಗೆ ಈ ಪ್ರಾಪರ್ಟಿಯನ್ನು ನಾವು ಸೀಸ್ ಮಾಡ್ತೇವೆ ಅವುಗಳನ್ನು ಇಟ್ಕೊಳ್ಳಿಕ್ಕೆ ಹೊರಗಡೆ ಪಾರ್ಕಿಂಗ್ ಸ್ಪೇಸು ಎಲ್ಲವೂ ಕೂಡ ಅಲ್ಲಿ ಲಭ್ಯ ಇದೆ. ಅದೇ ರೀತಿಯಲ್ಲಿ BMTC TTMC ಕೂಡ ಅಲ್ಲಿ ಇರೋದ್ರಿಂದ ಸಾರ್ವಜನಿಕರಿಗೆ ಅಲ್ಲಿ ಬರಲಿಕ್ಕೆ ಕೂಡ ಸಾಕಷ್ಟು ಅನುಕೂಲ ಆಗ್ತದೆ ಅಂತ ನಾವು ಭಾವಿಸಿದ್ದೇವೆ. ಅದರಿಂದ ಸಾರ್ವಜನಿಕರು ಯಾರಾದರೂ ಇನ್ನು ಮುಂದೆ CCB ಕಚೇರಿಗೆ ಹೋಗಬೇಕಾದಲ್ಲಿ BMTCಗೆ ಬಿಲ್ಡಿಂಗ್ ಇಲ್ಲಿ ಏನು ಶಾಂತಿನಗರದಲ್ಲಿದೆ ಅಲ್ಲಿಗೆ ಹೋಗಬೇಕಾಗ್ತದೆ ಅನ್ನೋದನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಇಷ್ಟು ಇವತ್ತಿನ ಮಾಧ್ಯಮದ ವಿಷಯಗಳು. ಧನ್ಯವಾದ.
POP Ganesha sir, ನಿಯಮ ಮೀರಿ ಯಾರು POP Ganeshan ಕೂರಿಸಿದ್ರೆ ಅದನ್ನ ಸೀಸ್ ಮಾಡುವಂಥದ್ದು, ಅವ್ರ ಮೇಲೆ ಕೇಸ್ ಮಾಡುವಂಥದ್ದು ಆಗುತ್ತೆ ಸರ್.
ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರಿಂದ ಆಗ್ತದೆ. ಅವ್ರ ಜೊತೆಗೆ ನಾವು ಅವ್ರಿಗೆ ಸಹಕಾರವನ್ನು, ಬೆಂಬಲ, ಭದ್ರತೆಯನ್ನು ಕೊಡ್ತೇವೆ. ಅಲ್ಲ, ಇದು BB ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರು ಮಾಡ್ತಾರೆ.
ಪೊಲೀಸರು ಅವ್ರ ಆ್ಯಕ್ಷನ್ ತೊಗೊಂಡ್ರೆ ನಾವು ಜೊತೆ.
ಸರಿ, ಓಕೆ, ಧನ್ಯವಾದಗಳು.
ಸರ್, ಒಂದ್ಸರಿ ಇಂಗ್ಲೀಷ್ ಬ್ರೀಫ್ ಸರ್.
ಯಾವುದಪ್ಪ?
ಇದು KR ಪುರಂದು ಗಣೇಶದು.
KR ಪುರಂದು ಮತ್ತು ಗಣೇಶದ
Even CCB new office.
New office ಹೋಗ್ಬೇಕಾ? As every year in Bangalore city also, this year Gauri Ganesha festival will be celebrated in the month of September from 7th onwards. 7th will be the installation, and after that one, on various days, immersions will take place in Bangalore city. In view of this, Bangalore City Police has made elaborate arrangements. We have already conducted a joint meeting with BBMP on 21st of August, and we had invited all the Ganesha installation, those who install Ganeshas in public places, and we have discussed with them elaborately. The instructions or the guidelines for regarding this one to the common public is being released by Bangalore City Police today. Basically, we appeal to all the people to ensure that all those Ganeshas which are installed in public places do not cause inconvenience to others as well as to the other road users. And more importantly, During Ganesha festival, many of these organizations seek donations from the public. We appeal to people that these donations should be voluntary in nature. There should not be any forceful collection of these donations. In case anybody tries to collect donation forcefully, the people are requested to contact the local police station or call 112. The police will come and take necessary action in this regard. We will be very strict on those who try to fleece people in the name of Ganesha festival. Similarly, we also appeal to people not to install the Ganesha idols in controversial places, and there is a single window system which is put in place, and the people are requested to obtain various NOCs from various departments like BBMP, BESCOM, Fire and other places, and submit their applications for installation of the Ganeshas, and we will be giving the permissions. Regarding flex boards, banners, etc., there has been several instructions from the Honorable High Court, and also BBMP has issued certain instructions in this regard. All the citizens are requested to comply with these guidelines. Similarly, with regard to POP idols also, there are certain instructions and guidelines issued by the Pollution Control Board. We appeal to the enlightened citizen of Bangalore to comply with these things. We also request all the organizations to depute at least 2 volunteers in the place where they install the Ganesha round the clock, that is 24/7 they should be there, so that they keep watch on the activities there. And CCTV camera should be installed, fire extinguisher should be there, and there should be sufficient lighting facility there, and precaution should be taken for this lighting. And in case they are conducting any musical or entertainment programs in the evening, necessary permissions from the local police station should be taken. Regarding the use of loudspeakers, as per the Supreme Court direction and also instructions of the government, the loudspeakers can be used only from 6 to 10 p.m., morning 6 p.m. to evening 10 p.m., and necessary permission also in this regard has to be taken by the local police station. And it should be ensured that the decibel level is kept at a proper level so that senior citizen or children studying for various exams do not get disturbed. As regards the processions, we have instructed the people to that the traditional routes what they are taking, only those routes should be used, and all these routes should be predetermined in consultation with the police station, and there should be sufficient number of volunteers for the procession from the organization. They should have proper identification mark, T-shirt and other things. And Care should be taken to ensure that they do not enter into controversial or places where congested places are there, and these immersion processions also should conclude by 10 p.m. in the night. And there are many places where public can immerse their Ganesha idols, and sufficient lighting and other arrangements will be made by BBMP. We have also requested to keep a crane and some divers in case of any exigency or emergency. Fire extinguishers also will be placed at these places of immersion. Plus some mobile portable immersion tankers also are being arranged by the BBMP, and people can make use of those places also. Plus, as I already told, 63 single window centers have been set up by BBMP, and we have also given our nodal officers to these centers. People are requested to go there and submit their applications for getting necessary permissions for installation of Ganesha idols in public places. I appeal and request all the enlightened citizens of Bangalore to comply with all these guidelines, and we are with you in these celebrations to happen peacefully in the city. Thank you.
Sir, ಕಳೆದ ತಿಂಗಳು ಒಂದು 20 ಜನ ರೌಡಿ ಶೀಟರ್ಗಳನ್ನ ಯಾರು ಕೋಕಾ ಮೇಲೆ ಕೋಕಾದಲ್ಲಿ ಬುಕ್ ಮಾಡಿರ್ತಾರೆ, ಇವ್ರನ್ನ ಬೇರೆ ಬೇರೆ ಪ್ರಿಸನ್ಗಳಿಗೆ ಮೂವ್ ಮಾಡಿ ಅಂತ ಹೇಳಿ ಕೋರ್ಟಿಗೆ ಅರ್ಜಿ ಬರ್ದಿರ್ತೀರ. ಆ ಅರ್ಜಿದೇನಾದರೂ ಇದು ಬಂತ, ಆನ್ಸರ್ ಬಂತ ಸರ್? ಅಥವಾ ಏನಾದರೂ ಮೂವ್ ಮಾಡೋಕ್ಕೆ ಇದು ಸಿಗ್ತಾ ನಿಮಗೆ?
ಅದು ನಡೀತಾ ಇದೆ. ಬಹುಶಃ ಒಂದೊಂದು in 1 or 2 days we are likely to get permission.
Court order ಬರೋದಿನ್ನ 2 days ಆಗುತ್ತಾ?
Court order. It is in process. Okay, thank you.
Ramamurthy.
One more thing regarding CCB building also, till now the CCB Bangalore City Crime Branch was operating from a place in Cottonpete. The place or the premise has become very old and dilapidated, and also there is no sufficient space to function. Now the CCB has expanded, the strength has increased, and the number of officers have also increased. Keeping this in mind, we have shifted the CCB office from Cottonpete to Shantinagara in a BMTC building. This it has sufficient space for the present strength. The earlier place had 11,000 square feet. Now this new place has 23,000 square feet. There is sufficient space for all the officers and staff, and also to keep the case files and the investigation property, whatever is seized. Plus there is sufficient space for parking outside also. Plus there is a nearby TTMC bus facility is very convenient, and all the people are requested to make use of this facility. Thank you.
ಬರ್ತಾರೆ.
ಬನ್ನಿ.